ಚಳಕಾಪುರದವರಲ್ಲವೇ, ಸಿದ್ಧಾರೂಢ ಹುಬ್ಬಳ್ಳಿಗೆ ಬರಲಿಲ್ಲವೇ? ಕಲಿಯುಗದಾಗ ಸತ್ಯ ಮರಿಯಾಗಿ ಹೋಯಿತು, ಹೆತ್ತವರಿಗೆ ಜರಿಯ ಬ್ಯಾಡೋ. ಸಿದ್ಧರ ಆ ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು. ಸಿದ್ಧರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು.
ಏ ಕೆಟ್ಟ ಕಲಿಯುಗದಾಗ ಸತ್ತ ಮರತ ಹೋಯಿತು, ಸತ್ಯ ಬ್ಯಾಡೋ.
ಏ
ಸಿದ್ದರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು. ಶರಣರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು.
ಬಾಯಿ ಕೊಟ್ಟನಂತ ಮಂದಿಗೆ ಭಯ ಬ್ಯಾಡ, ಸೇರಿ ಬಂದ ಕಾಲಕ ಕರದು ದಾನ ಮಾಡೋ.
ಆಹಾ.
ಬಾಯಿ ಕೊಟ್ಟನಂತ ಮಂದಿಗೆ ಭಯ ಬ್ಯಾಡ, ಸೇರಿ ಬಂದ ಕಾಲಕ ಕರದು ದಾನ ಮಾಡೋ. ಏ ಕಡಿ ಜಲಮಕ ನೀ ಬಂದಿ ಗುರು ಪಾದಕ ಹೋಗುವಂದಿ ಸದ್ಗುರುವಿಗೆ ಶರಣ ಮಾಡೋ.
ಸಿದ್ಧರ ಆಹಾ ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡೋ.
ಆಹಾ.
ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡೋ.
ಏ ಕೆಟ್ಟ ಕಲಿಯುಗದಾಗ ಸತ್ತ ಮರತ
ಎತ್ತವರಿಗೆ ಜರಿಯ ಬ್ಯಾಡೋ.
ಸಿದ್ದರ ಪದಗಳ ಹಾಡು
ನೀನ್
ನಿನ್ನೊಳಗ ತಿಳಿದ ನೋಡು.
ಆಹಾ.
ಶರಣರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು.
ಏ ಮಾನವ ಜಲಮ ಹಾಳ ಮಾಡಕೋಬ್ಯಾಡ, ನೀ ಚಾತನ ಮಂದಿದು ಆಡಕೋಬ್ಯಾಡ. ಏ ಮಾನವ ಜಲಮ ಹಾಳ ಮಾಡಕೋಬ್ಯಾಡ, ನೀ ಚಾತನ ಮಂದಿದು ಆಡಕೋಬ್ಯಾಡ. ಏ ಕರತನ ಕೊಡಲೆಲ್ಲ ಶರತಾಕಿ ನಡೆದೆಲ್ಲ ನಿನಗ್ಯಾಂಗ ಆಗೋದು ಪಾಡೋ. ಚಳಕಾಪುರದವರಲ್ಲವೇ ಸಿದ್ಧಾರೂಢ ಹುಬ್ಬಳ್ಳಿಗೆ ಬರಲಿಲ್ಲವೇ? ಏ ಚಳಕಾಪುರದವರಲ್ಲವೇ ಹುಬ್ಬಳ್ಳಿಗೆ ಬರಲಿಲ್ಲವೇ?
ಏ ಕೆಟ್ಟ ಕಲಿಯುಗದಾಗ ಸತ್ತ ಮರೆಯಾಗಿ ಹೋಯಿತು.
ಹೆತ್ತವರಿಗೆ ಜರಿಯ ಬ್ಯಾಡೋ.
ಏ ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು. ಸಿದ್ದರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು.
ಏ ಸುಳ್ಳಿನ ಬಾಜರದಾಗ ಸುತ್ತಾಡಬ್ಯಾಡೋ, ಮತಿಹೀನರ ಜೊತೆ ಮಾತಾಡಬ್ಯಾಡೋ. ಏ ಸುಳ್ಳಿನ ಬಾಜರದಾಗ ಸುತ್ತಾಡಬ್ಯಾಡೋ, ಮತಿಹೀನರ ಜೊತೆ ಮಾತಾಡಬ್ಯಾಡೋ.
ಏ ನೀತಿ ಇಲ್ಲದಂತ ಕೋತಿ ಜನರ ಜೋಡಿ ಮಾತಾಡಿ, ತಮ್ಮ ಮಾತಾಡಿ ನೀ ಕೆಡಬ್ಯಾಡೋ. ಸಿದ್ದರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು. ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು.
ಕೆಟ್ಟ ಕಲಿಯುಗದಾಗ ಸತ್ತ ಮರೆಯಾಗಿ ಹೋಯಿತು,
ಹೆತ್ತವರಿಗೆ
ಬ್ಯಾಡೋ. ಶರಣರ ಪದಗಳ ಹಾಡು ನೀನಿಲ್ಲೊಳಗ ತಿಳಿದ ನೋಡು. ಸಿದ್ಧರ ಪದಗಳ ಹಾಡು ನೀನಿಲ್ಲೊಳಗ ತಿಳಿದ ನೋಡು.
ಏ ಶರಣರ ಸಂಗ ನೀ ಮಾಡಿ ನೋಡು, ಮರಣರ ಹಿತರಿಗೆ ಮಾನ್ಯತೆ ಕೊಡು. ಏ ಶರಣರ ಸಂಗ ನೀ ಮಾಡಿ ನೋಡು, ಮರಣರ ಹಿತರಿಗೆ ಮಾನ್ಯತೆ ಕೊಡು. ಏ ಅಲ್ಲ ಅಲ್ಲ ಮರೆಲ್ಲ ಒಂದೇ ಅದರ ತಮ್ಮ ಬಲ್ಲವರ ಗೆಳತನ ಮಾಡೋ. ಚಳಕಾಪುರದವರಲ್ಲವೇ ಸಿದ್ಧಾರೂಢ ಹುಬ್ಬಳ್ಳಿಗೆ ಬರಲಿಲ್ಲವೇ? ಚಳಕಾಪುರದವರಲ್ಲವೇ ಸಿದ್ಧಾರೂಢ ಹುಬ್ಬಳ್ಳಿಗೆ ಬರಲಿಲ್ಲವೇ?
ಓ ಕೆಟ್ಟ ಕಲಿಯುಗದಾಗ ಸತ್ತ ಮರೆಯಾಗಿ ಹೋಯಿತು, ಹೆತ್ತವರಿಗೆ ಕರೆಯ ಬ್ಯಾಡೋ. ಶರಣರ ಪದಗಳ ಹಾಡು ನೀನಿಲ್ಲೊಳಗ ತಿಳಿದ ನೋಡು. ಸಿದ್ಧರ ಪದಗಳ ಹಾಡು ನೀನಿಲ್ಲೊಳಗ ತಿಳಿದ ನೋಡು.
ಏ ಅಮ್ಮಗೆ ಭಕ್ತಿಗೆ ಗುರುವ ಬಂದನ ಜೋಡು, ಸಾಧು ಅಮ್ಮಗ ಶಬ್ದ ತಿರುಗ್ಯಾನ ನಾಡು. ಏ ಅಮ್ಮಗೆ ಭಕ್ತಿಗೆ ಗುರುವ ಬಂದನ ಜೋಡು, ಸಾಧು ಅಮ್ಮಗ ಶಬ್ದ ತಿರುಗ್ಯಾನ ನಾಡು.
ಏ ಹುಟ್ಟ ಬಂಜರಿಗೆ ತೊಟ್ಟಿಲ ಸಂತನ ಕೊಟ್ಟು ಅನಶಾನ ತಮ್ಮ ಅನಶಾನ ನಾಡಿನ ಗೌಡ. ಸಿದ್ಧರ ಆಹ ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು. ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು.
ಏ ಕೆಟ್ಟ ಕಲಿಯುಗದಾಗ ಸತ್ತ ಮರೆಯಾಗಿ ಹೋಯಿತು, ಹೆತ್ತವರಿಗೆ ಸರಿಯಾಗರು. ಶರಣರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು.
ಅಯ್ಯಯ್ಯ.
ಸಿದ್ಧರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು.
ಏ ಬೀರ ದೇವ್ರ ಕೋಣೆ ಸೂರಂದ ಕಡದನ ರುಂಡು, ಕೋಣೂರಂತ ಹೆಸರಾಯ್ತ ಬಿದ್ದ ದಂಡು. ಏ ಬೀರ ದೇವ್ರ ಕೋಣೆ ಸೂರಂದ ಕಡದನ ರುಂಡು, ಕೋಣೂರಂತ ಹೆಸರಾಯ್ತ ಬಿದ್ದ ದಂಡು. ಏ ಕೆಟ್ಟ ದೈತರನೆಲ್ಲ ಮೆಟ್ಟಿ ತೊಳೆದನ ಬೀರು ಅನುಶಾನ ದೈತರ ಗಂಡು. ಸಿದ್ಧರ ಆಹ ಶರಣರ ಏ ಸಿದ್ಧರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು. ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು.
ಏ ಕೆಟ್ಟ ಕಲಿಯುಗದಾಗ ಸತ್ತ ಮರೆಯಾಗಿ ಹೋಯಿತು, ಹೆತ್ತವರಿಗೆ ಸರಿಯ ಬ್ಯಾಡೋ.
ಅಯ್ಯಯ್ಯ.
ಶರಣರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು. ಸಿದ್ಧರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು.
ಏ ಸಂಕದ ರಾಯಣ ಗೌಡ ಬಾಳಿದ ಹಂಡ, ಕೆಟ್ಟ ಬಾಳ ಡಂಕ ನಡೆದೈಗೊಂಡು. ಏ ಸಂಕದ ರಾಯಣ್ಣ ಗೌಡ ಬಾಳಿದ ಹಂಡ, ಕೆಟ್ಟ ಬಾಳ ಡಂಕ ನಡೆದೈಗೊಂಡು. ಏ ಸತ್ಯ ಸಿದ್ಧರಿಗೆ ನಿತ್ಯ ಕಾಡಿ ಅವರು ಹೋಗ್ಯಾರ, ತಮ್ಮ ಹೋಗ್ಯಾರ, ತಮ್ಮ ಹೋಗ್ಯಾರ ಮಾಡಿದ ಉಂಡು. ಸಿದ್ಧರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು. ಏ ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು.
ಏ ಕೆಟ್ಟ ಕಲಿಯುಗದಾಗ ಸತ್ಯ ಮರೆಯಾಗಿ ಹೋಯ್ತು, ಕೆಟ್ಟವರಿಗೆ ಮರೆಯಬೇಡ. ಸಿದ್ಧರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು. ಶರಣರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು.
ಏ ಭಕ್ತಿ ಬಸವಣ್ಣ ಹೆಡದ ಧರ್ಮದ ದಂಡು, ಸಂಗಮದಾಗ ಐತಿ ಐಕ್ಯದ ಕೊಂಡು. ಏ ಭಕ್ತಿ ಬಸವಣ್ಣ ಹೆಡದ ಧರ್ಮದ ದಂಡ, ಸಂಗಮದಾಗ ಐತಿ ಐಕ್ಯದ ಕೊಂಡು. ಏ ಸಂಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿದರ ಗುರಿಯತ್ತ ತಮ್ಮ ಗುರಿಯತ್ತ, ಏ ಗುರಿಯತ್ತ ಹೊಡೆದಂಗ ಗುಂಡು. ಸಿದ್ಧಾರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು. ಶರಣರ ಪದಗಳ ಹಾಡು ನೀ ನಿನ್ನೊಳಗ ತಿಳಿದ ನೋಡು.
ಏ ಕೆಟ್ಟ ಕಲಿಯುಗದಾಗ ಸತ್ಯ ಮರೆಯಾಗಿ ಕೆಟ್ಟವರಿಗೆ ಮರೆಯಬೇಡ. ಸಿದ್ಧರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು. ಶರಣರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು.
ಏ ಭಕ್ತಿ ಬಸವಣ್ಣ ಹೆಡದ ಧರ್ಮದ ದಂಡು, ಸಂಗಮದಾಗ ಐತಿ ಐಕ್ಯದ ಕೊಂಡು. ಏ ಸಂಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿದರ ಗುರಿ ಹಿಟ್ಟ ಹೊಡೆದಂಗ ಗುಂಡು. ಚಳಕಾಪುರದವರಲ್ಲವೇ ಸಿದ್ಧಾರೂಢ ಹುಬ್ಬಳ್ಳಿಗೆ ಬರಲಿಲ್ಲವೇ? ಚಳಕಾಪುರದವರಲ್ಲವೇ ಸಿದ್ಧಾರೂಢ ಹುಬ್ಬಳ್ಳಿಗೆ ಬರಲಿಲ್ಲವೇ?
ಏ ಕೆಟ್ಟ ಕಲಿಯುಗದಾಗ ಸತ್ಯ ಮರೆತವಂತ ಎತ್ತವರಿಗೆ ಮರೆಯಬೇಡ. ಶರಣರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು. ಸಿದ್ಧರ ಪದಗಳ ಹಾಡು ನಿನ್ನೊಳಗ ತಿಳಿದ ನೋಡು.